ಹೈಕೋರ್ಟ್ ಚಾಟಿ ಬೆನ್ನಲ್ಲೇ ಸಾರಿಗೆ ಮುಷ್ಕರ ವಾಪಸ್ ತೆಗೆದುಕೊಂಡಿದ್ದಾರೆ. ಮುಷ್ಕರ ವಾಪಸ್ ಪಡೆದ ಜಂಟಿ ಕ್ರಿಯಾ ಸಮಿತಿ. ಮುಷ್ಕರ ವಾಪಸ್ ಪಡೆದಿದ್ದೇವೆ, ಹೋರಾಟ ನಿಂತಿಲ್ಲ. ಹೈಕೋರ್ಟ್ ಚಾಟಿ ಬೆನ್ನಲ್ಲೇ ಸಾರಿಗೆ ಮುಷ್ಕರ ವಾಪಸ್ ಪಡೆದುಕೊಂಡಿದ ಪಡೆದುಕೊಂಡಿದ್ದಾರೆ. ಮುಷ್ಕರ ವಾಪಸ್ ಪಡೆದ ಜಂಟಿ ಕ್ರಿಯಾ ಸಮಿತಿ. ಮುಷ್ಕರ ವಾಪಸ್ ಪಡೆದಿದ್ದೇವೆ, ಹೋರಾಟ ನಿಂತಿಲ್ಲ. ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ ಸುಬ್ಬರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೌಕರರು ತಕ್ಷಣದಿಂದಲೇ ಕರ್ತವ್ಯಕ್ಕೆ ಹಾಜರಾಗಿ, ನೌಕರರು ಯಾವುದಕ್ಕೂ ಹೆದರುವ ಅಗತ್ಯ ಇಲ್ಲ. ನೌಕರರ ಪರವಾಗಿ ಜಂಟಿ ಕ್ರಿಯಾ ಸಮಿತಿ ನಿಲ್ಲುತ್ತದೆ. ಆಗಸ್ಟ್ ಏಳು ಕೋರ್ಟ್ ನಿರ್ದೇಶನ ನಂತರ ಪ್ಲಾನ್ ಮಾಡ್ತೀವಿ. ಕೋರ್ಟ್ ಆದೇಶದ ಪ್ರಕಾರ ಮುಷ್ಕರ ಮುಂದೂಡಿಕೆ ಮಾಡಿದ್ದೀವಿ. ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ ಸುಬ್ಬರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕೋರ್ಟ್ ಚಾಟಿ ಬೀಸ್ತು ಇವತ್ತು. ಆದೇಶ ಕೊಟ್ಟರೂ ಕೂಡ ನೀವು ಮುಷ್ಕರವನ್ನು ಹೂಡಿದ್ದೀರಿ, ಬಂದ್ ಮಾಡಿದ್ದೀರಿ. ಕೋರ್ಟ್ ಆದೇಶ ಉಲ್ಲಂಘನೆ ಆಧಾರದ ಮೇಲೆ ನಿಮ್ಮನ್ನ ಜಂಟಿ ಕ್ರಿಯಾ ಸಮಿತಿಯ ಸದಸ್ಯರೇನಿದಾರಲ್ಲ ಅವರನ್ನು ಅರೆಸ್ಟ್ ಕೂಡ ಮಾಡಬಹುದು ಅಂತ ಇವತ್ತು ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳಿದರು. ಇವತ್ತು ಪ್ರಶ್ನೆಯನ್ನು ಗರಂ ಆಗಿಬಿಟ್ಟಿದ್ರು. ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಬಂದ್ ಮಾಡಬೇಡಿ, ಮುಷ್ಕರವನ್ನು ಹೂಡಬೇಡಿ, ಸಮಸ್ಯೆ ಆಗುತ್ತೆ. ಏಕಾಏಕಿಯಾಗಿ ಬಂದ್ ಮಾಡಿಬಿಟ್ರೆ ಎಷ್ಟೋ ಜನ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾಗಿರುತ್ತೆ, ಬೇರೆ ಬೇರೆ ರಾಜ್ಯಗಳಿಗೆ ಹೋಗಬೇಕಾಗಿರುತ್ತೆ. ಬೆಂಗಳೂರಿನ ಜನ ಬೆಳಗ್ಗೆ ಎದ್ರೆ ಸಾಕು ಬೇರೆ ಬೇರೆ ಕಡೆಗೆ ಕೆಲಸಕ್ಕೆ ಹೋಗಬೇಕಾಗಿರುತ್ತೆ. ಏಕಾಏಕಿಯಾಗಿ ಬಂದ್ ಮಾಡಿಬಿಟ್ರೆ ಸಮಸ್ಯೆ ಆಗೋಗ್ಬಿಡುತ್ತೆ ಅಂತ ಹೇಳಿ ಕೋರ್ಟ್ ಹೇಳಿತ್ತು. ಆದರೂ ಕೂಡ ಏಕಾಏಕಿಯಾಗಿ ಇಲ್ಲ, ನಾವು ಬಂದ್ ಮಾಡೇ ಮಾಡ್ತೀವಿ, ಮುಷ್ಕರ ಮಾಡೇ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಸಾರಿಗೆ ಜಂಟಿ ಕ್ರಿಯಾ ಸಮಿತಿ ಘೋಷಣೆ ಮಾಡಿಬಿಡುತ್ತೆ. ಸೊ ಇವತ್ತು ಎಷ್ಟು ಸಮಸ್ಯೆ ಆಗಿದೆ ಅಂತ ಅಂದರೆ ಜನರಿಗೆ ಪಾಪ, ಇಡೀ ರಾಜ್ಯಾದ್ಯಂತಲೂ ಕೂಡ ಸಮಸ್ಯೆ ಆಗಿದೆ. ಇವತ್ತು ಗಂಟೆಗಟ್ಟಲೆಕಾದರೂ ಕೂಡ ಬಸ್ಸುಗಳು ಬಂದಿರಲಿಲ್ಲ. ಅದಾದ ನಂತರ ನಾಲ್ಕು ಗಂಟೆ ಸುಮಾರಿಗೆ ಕೋರ್ಟ್ ಛೀಮಾರಿ ಹಾಕಿದ ನಂತರ ನಾವು ವಾಪಸ್ ತೆಗೆದುಕೊಳ್ತೀವಿ ಅಂತ ಹೇಳಿ ಮುಷ್ಕರವನ್ನು ವಾಪಸ್ ತೆಗೆದುಕೊಂಡಿದೆ. ಅಂದರೆ ಏನು ಡ್ಯಾಮೇಜ್ ಮಾಡಬೇಕಾಗಿತ್ತು ಆ ಡ್ಯಾಮೇಜ್ ಮಾಡಿದ್ದಾರೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಆದರೆ ಜನರು ಭಾಳ ಇವತ್ತು ಸಮಸ್ಯೆಯನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಆಯಿತು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷ ಅನಂತ ಸುಬ್ಬರಾವ್ ಅವರ ಜೊತೆಗೆ ನಮ್ಮ ಮೆಟ್ರೋ ಬ್ಯೂರೋ ಹೆಡ್ ಉಲ್ಲಾಸ್ ಅವರು ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಸಾರಿಗೆ ಸಮಿತಿ ಜಂಟಿ ಕ್ರಿಯಾ ಸಮಿತಿ ಒಂದು ಪ್ರತಿಭಟನೆಯನ್ನ ಕೈಗೊಂಡಿತ್ತು. ಇದಕ್ಕೆ ಹೈಕೋರ್ಟ್ ಸದ್ಯಕ್ಕೆ ಒಂದು ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಿದೆ. ನಮ್ಮ ಜೊತೆಗೆ ಸಾರಿಗೆ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬರಾವ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇದೀಗ ಕೋರ್ಟು ಮಧ್ಯಂತರ ಆದೇಶವನ್ನು ಕೊಟ್ಟಿದೆ, ಸ್ಟ್ರೈಕನ್ನು ಕೈಬಿಡಿ ಅಂತೇಳಿ. ಯಾವ ರೀತಿಯಾಗಿದೆ ಸರ್ ನಿಮ್ಮ ನಡೆ?
ಇವಾಗ ನಮ್ಮ ವಕೀಲರು ನೆ ನಿನ್ನೆ ಕೋರ್ಟ್ಗೆ ಹೋಗಿರಲಿಲ್ಲ, ನಮಗೆ ಗೊತ್ತಿರಲಿಲ್ಲ.
ಇವತ್ತು ನಿನ್ನೆ ಕೋರ್ಟ್ ಆರ್ಡ್ರು ರಿಟ್ ಪಿಟಿಷನ್ ನಮ್ಗೆ ಸರ್ವಾಯಿತು ರಾತ್ರಿ. ನನಗೆ K S R T C staff and workers federation ವಕೀಲರು ಕೊಟ್ಟು ಇವತ್ತು ಅವ್ರು ವಕಾಲತ್ತು ಹಾಕಿ ಕೋರ್ಟ್ ಮುಂದೆ ನಮ್ಮ ಪರವಾಗಿ ಏನು ವಾದ ಮಂಡಬೇಕು ಎಲ್ಲ ಮಂಡಿಸಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಜಾಯಿಂಟ್ ಆ್ಯಕ್ಷನ್ ಕಮಿಟಿ ಕೊಟ್ಟಿರೋದು, ಅದರಿಂದ ಫೆಡ್ರೇಷನ್ ಎಲ್ಲ ಕರೆ
ಸರ್, ಈಗ ಇವತ್ತು ಕೋರ್ಟಲ್ಲೂ ಪ್ರಮುಖವಾಗಿ ಚರ್ಚೆ ಆಗಿದ್ದು, ನಿನ್ನೆ ಅವರಿಗೆ ನೋಟಿಸನ್ನು ಕೊಟ್ ಕೊಟ್ಟಿದ್ವಿ, ಆದರೂ ಸ್ಟ್ರೈಕನ್ನು ಮುಂದುವರಿಸಿರುವಂಥದ್ದು ಸರಿಯಲ್ಲ, ಯಾಕೆ ನ್ಯಾಯಾಂಗ ನಿಂದನೆ ಕೇಸನ್ನು ಅವ್ರ ಮೇಲೆ ಹಾಕಬಾರ್ದು ಅನ್ನುವಂತಹ ಒಂದು ಪ್ರಶ್ನೆನ ಹೈಕೋರ್ಟ್ ಎತ್ತಿದೆ ಸರ್.
ಇಲ್ಲ. ಅದಕ್ಕೆ ನಮ್ಮ ವಕೀಲರು ಜವಾಬು ಕೊಟ್ಟಿದ್ದಾರೆ. ಜಾಯಿಂಟ್ ಆ್ಯಕ್ಷನ್ ಕಮಿಟಿಗೆ ನೋಟಿಸ್ ಬಂದಿಲ್ಲ, ಬರೀ ಫೆಡ್ರೇಷನ್ಗೆ ಬಂದಿದೆ. It is one of the constituent of that. ಆದ್ದರಿಂದ ಕೋರ್ಟ್ ಆರ್ಡ್ರ್ ಏನಿದೆ ಅದನ್ನು ಇವಾಗ ಜಾರಿ ಮಾಡಿದ್ವಿ. ಅಂದರೆ ನಿಮ್ಮ ತಕ್ಷಣ ಎಲ್ಲರೂ ಕೆಲಸಕ್ಕೆ ಹೋಗಿ ಅಂತ ಕರೆ ಕೊಟ್ಟಿದ್ದೀವಿ. ಮತ್ತು ಈ ಸಂದರ್ಭ ಉಪಯೋಗಿಸ್ಕೊಂಡು ಸರ್ಕಾರ ನಮ್ಮನ್ನು ಕರೆದು ಮಾತುಕತೆ ಮಾಡಿ ಸಮಸ್ಯೆ ಇತ್ಯರ್ಥ ಮಾಡಿ ಅಂತ ಕೇಳ್ಕೊ.
ಸರ್, ಈಗ ಕೋರ್ಟು ಆಗಸ್ಟ್ ಏಳಕ್ಕೆ ಅರ್ಜಿಯನ್ನು ಮುಂದೂಡಿಕೆ ಮಾಡಿದೆ. ಸೊ ನಿಮ್ಮ ಸ್ಟ್ರೈಕು ಇವತ್ತಿಗೆ ಸ್ಟಾಪ್ ಆಗುತ್ತಾ ಅಥವಾ ಹೇಗೆ ಏನು ಅಂತ?
ನೆಕ್ಸ್ಟು ಏಳನೇ ತಾರೀಕುವರೆಗೂ ನಾವು ಸಸ್ಪೆಂಡ್ ಮಾಡಿದ್ದೀವಿ. ಕೋರ್ಟ್ಲಿ ಏನಾಗುತ್ತೆ ನೋಡ್ತೀವಿ. ಸಪೋಸಿಂಗ್ ಸರ್ಕಾರ ಮಾತುಕತೆ ಕರೀತು, ನೋ ಪ್ರಾಬ್ಲಮ್. ಅಥವಾ ಕೋರ್ಟ್ ಡೈರೆಕ್ಷನ್ ಕೊಡ್ತು ಗೌರ್ಮೆಂಟ್ಗೆ ಮಾತಾಡಿ ಅಂತ, ನೋ ಪ್ರಾಬ್ಲಮ್. ಅದನ್ನು will see what is going to happen.
Sir, ಈಗ ಅರಿಯರ್ಸ್ ವಿಚಾರದಲ್ಲಿ ಸರ್ಕಾರ ನಾನು ಕೊಡಲ್ಲ ಅಂತ ಇದೆ, ನೀವು ಬಿಡಲ್ಲ ಅಂತಿದ್ದೀರಾ. ಯಾಕೆಂದ್ರೆ ಕರೋನಾ ಟೈಮಲ್ಲಿ ಇರುವಂಥದ್ದು, ಆ ಟೈಮಲ್ಲಿ ಸಂಸ್ಥೆ ನಡೆಸಿರುವಂಥದ್ದೇ ಕಷ್ಟ. ಸೊ ಈಗ ಅದನ್ನ ಕೇಳ್ತಿದ್ದಾರೆ, ನಮ್ಮ ಕೈಲಿ ಕೊಡೋಕೆ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಸರ್ಕಾರ ಹೇಳ್ತಾ ಇದೆ. ನೀವು ಆ ಪಟ್ಟನ್ನು ಬಿಡ್ತಾ ಇಲ್ಲ, ಮುಂದೆ ಏನು ಅಂತ ಸರ್?
ಇಲ್ಲ, ಇವಾಗ ಸರ್ಕಾರ ನಾಲ್ಕನೇ ಜುಲೈ ಏನೂ ಕೊಡಲ್ಲ ಅಂತು, ಆದರೆ ನಾಲ್ಕನೇ ಆಗಸ್ಟು ಹದಿನಾಲ್ಕು ತಿಂಗಳದ್ದು ಕೊಡ್ತೀವಿ ಇತ್ತು. ಪ್ರೋಗ್ರೆಸ್ ಹೌದು ಅಲ್ವೋ ಅದು? ಅದರಿಂದ ಅದೇ ರೀತಿ ಮೂವತ್ತೆಂಟು ತಿಂಗಳು ಮಾಡಿಸ್ತೀವಿ, ಮೂವತ್ತೆಂಟು ತಿಂಗಳು.
ವಿಶ್ವಾಸ ಇದೆಯಾ ಸರ್ ನಿಮಗೆ ಮೂವತ್ತೆಂಟು ತಿಂಗಳೂ ನಮ್ಮ ಅಂದ್ರೆ ಸರ್ಕಾರ ಕೊಡುವಂಥ ಸಾಧ್ಯತೆ ಇದೆ ಅಂತೇಳಿ ಭರವಸೆ ಇದೆಯಾ?
ಒಂದೇನೆಂದರೆ ಭರವಸೆ ಮೇಲೆ ನಾವು ಬದುಕಿರೋದು. ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಬೇಕು, ಒಂದು ಒಂದು ಇಪ್ಪತ್ನಾಲ್ಕರಿಂದ ವೇತನ ಹೆಚ್ಚಳ ಆಗಬೇಕು, ಈ ಬೇಡಿಕೆಗಳೆಲ್ಲ ಇವೆ. ಆದ್ದರಿಂದ ಚರ್ಚೆ ಆಗುತ್ತವೆಲ್ಲ. We wait and see.
ಇವತ್ತು ಮುಷ್ಕರದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅವ್ರ ಮೇಲೆ ಯಾಕೆ ಆಕ್ಷನ್ ಅನ್ನು ತೆಗೆದುಕೊಳ್ಬಾರ್ದು ಅನ್ನುವಂತಹ ಒಂದು ಪ್ರಶ್ನೆನ ಹೈಕೋರ್ಟ್ ಎತ್ತಿದೆ ಸರ್. ಸೊ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅವರು ಅವ್ರ ವಿರುದ್ಧ ನೋಟಿಸ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಅಂತಹ ನೌಕರರ ವಿಚಾರದಲ್ಲಿ ಜಂಟಿ ಕ್ರಿಯಾ ಸಮಿತಿ ಯಾವ ನಿಲುವನ್ನು ಕೈಗೊಳ್ಳುತ್ತೆ
ಒಂದು ನಾವು ಸ್ಪಷ್ಟವಾಗಿ ತಮ್ಮ ಮೂಲಕ ಮ್ಯಾನೇಜ್ಮೆಂಟ್ ಕೇಳ್ತೀವಿ, ನೀವು ಕೆಲಸಕ್ಕೆ ಬರಲಿಲ್ಲ ಅಂತ ಕಂಪ್ಲೇಂಟ್ ಮಾಡಿದ್ರಿ, ಕೆಲಸಕ್ಕೆ ಹೋಗಿ ನಾವು ಹೇಳಿದ್ವಿ. ಬಂದರೆ ಮರ್ಯಾದೆಯಾಗಿ ಎಲ್ಲರೂ ಕೆಲಸಕ್ಕೆ ತಗೊಳ್ಳಿ, ಯಾವ ಶಿಸ್ತಿನ ಕ್ರಮಗಳು ತಗೋಬೇಡಿ. ಅಥವಾ ಅಂಥ ದೊಡ್ಡ ಡ್ಯಾಮೇಜ್ ಏನಾಗಿಲ್ಲ ನಿಮಗೆ, ಕೋರ್ಟ್ ಆರ್ಡ್ರ್ ಮಾಡಿಸಿದ್ರೆ ಅದರ ಪ್ರಕಾರ ನಾವು ವಾಪಸ್ ತಗೋ ಮುಂದೆ ಹಾಕಿದ್ದೇವೆ. ಆದ್ದರಿಂದ ಯಾವುದೇ ಶಿಸ್ತಿನ ಕ್ರಮ ತಗೋಬೇಡಿ ಅಂತ. ಹಾಗೇನಾದ್ರು ಅವ್ರು ಕೈ ಹಾಕಿದರೆ ನಮ್ಮ ನಾವು ಚಳುವಳಿನ ಶುರು ಮಾಡ್ತೀವಿ. ಮತ್ತು
ಸರ್? ಕೊನೆಯದಾಗಿ ಸರ್, ಸಿ ಸಿ ಎಂಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಯಾಕೆಂತಂದರೆ ನಿಮ್ಮ ಬೇಡಿಕೆಗಳನ್ನು, ಬಹುತೇಕ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ಸರ್ಕಾರ ಮುಂದಾಗಿಲ್ಲ. ಸೊ ಅಂತಿಮವಾಗಿ ಸಿ ಎಂಗೆ ಯಾವ ವಿಚಾರವನ್ನು ಅಥವಾ ಏನು ಮನವಿ ಮಾಡ್ತೀರಾ ಅಂತ?
ನಾನು ಸಿ ಎಮ್ ಅವ್ರಿಗೆ ಮನವಿ ಮಾಡೋದು, ಪುನಃ ನೆಗೋಸಿಯೇಷನ್ ಸ್ಟಾರ್ಟ್ ಮಾಡಿ. ಇವಾಗ ನಿಮ್ಮ ನಿಮ್ಮಲ್ಲಿ ಹಲವಾರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು. ಈ strike ಎಲ್ಲ ಕ್ಲಿಯರ್ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮೆಜಾರಿಟಿ ಆಫ್ the ಜನ ಇವತ್ತು ಸ್ಟ್ರೈಕಲ್ಲಿ ಭಾಗವಹಿಸಿ ಮೆಸೇಜ್ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ನಮ್ಮನ್ನು ಒಡೆಯುವಂಥ ತಂತ್ರ ಫಲಿಸೋದಿಲ್ಲ. ಆದ್ದರಿಂದ ನಮ್ಮ ಜಂಟಿ ಕ್ರಿಯಾ ಸಮಿತಿಯನ್ನು ಕರೆದು ಮಾತುಕತೆ ಮಾಡಿ ಡಿಮಾಂಡ್ಗಳೆಲ್ಲ ಬಗೆಹರಿಸಿ ಮಾತುಕತೆ ಮೂಲಕ ಕೈಗಾರಿಕಾ ಶಾಂತಿ ನ್ಯಾ ಒಂದು ನೆಲೆಸೋ ಹಾಗೆ ಅವಕಾಶ ಕೊಡಿ ಅಂತ ಕೇಳ್ಕೊಳ್ತೇನೆ.
ಇದಿಷ್ಟು ಜ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬರಾವ್ ಹೇಳ್ತಾ ಇರುವಂತಹ ಮಾತು. ಕ್ಯಾಮರಾ ಪರ್ಸನ್ ಪೃಥ್ವಿರಾಜ್ ಜೊತೆ ಉಲ್ಲಾಸ ಕಿರ್ವಾಸೆ, Guarantee News, ಬೆಂಗಳೂರು.